ಬಚ್ಚಲ ಮನೆಗೆ ಹೋಗು.
ಹೋಗಿ.
ಗೋಡೆ ಮೇಲೆ ಹೀಗೆ ಕೈ ಇಡು. ಬಿಸಿ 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 ನೀರು.
ಎಲ್ಲಿ ಕೈ ಇಟ್ಟರು ಬಿಸಿ ನೀರು ಬರ್ತದ?
ನಿರ್ದಿಷ್ಟವಾದಂತಹ ಒಂದು ಪ್ರದೇಶ ಉಂಟು.
ನೀವು ಕೈ ಇಡುವಲ್ಲಿ ನಾವು ಕೈ ಇಟ್ಟರೆ ಈಗ ಶಾಕ್ ಹೊಡಿಲಿಕ್ಕಿಲ್ಲ.
ಏನಮ್ಮ?
ಶಾಕ್ ಹೊಡಿಲಿಕ್ಕಿಲ್ಲ.
ಶಾಖ ಏನೂ ಆಗೋದಿಲ್ಲ.
ದಾರಿಗ ಸುರನದಿಲಿ ನಿತ್ಯಾನಿಕ ತೀರಿದವಗದನಿಯ ದಾರಿಗ ಸುರನದಿಲಿ ನಿತ್ಯಾನಿಕ ತೀರಿಸಿದವಗದನಿಯ ಸಾರುತ್ತಿರಲು ನದಿಯೆಡೆಗಾಗಿ, ಸಾರುತ್ತಿರಲು ನದಿಯೆಡೆಗಾಗಿ ಭಿಕ್ಷುಕಿ ದಾರಿಯೊಳ್ ತಡೆ ನಿಂತಳು ತನವ ನುಡುವ. ದಾರಿಗ ಸುರನದಿಲಿ ನಿತ್ಯಾನಿಕ ತೀರಿದ ತವಗದನಿಯ.
ಲೋಕವಿದಿತವಾದಂತಹ ಸತ್ಯವೇ ಹೌದು. ಅದನ್ನು ಭಕ್ತಿ ಪುರಸ್ಸರವಾಗಿ ಮೆಚ್ಚಿಸಿಕೊಂಡವನು ನಾನು. ಆದುದರಿಂದಲೇ ವರಬಲ ಸಂಪನ್ನತೆ ಸುರರ ಪಕ್ಷಪಾತಿಯಾಗಿ ಬಂದಂತಹ ಹರಿಯ ಜೊತೆಯಲ್ಲಿ ಖಡ್ಗಾಖಡ್ಗಿಯಾದವ ವರವನ್ನು ಕೊಟ್ಟು ಹರಿಯ ಆಯುಧವಾದ ಸುದರ್ಶನವನ್ನು ಸೆಳೆದುಕೊಂಡವನು ನಾನು. ಮತ್ತೆ ಯೋಚಿಸಿದೆ, ಅದನ್ನು ನಾನು ಧರಿಸುವುದಕ್ಕಿರುವುದಲ್ಲ, ಪೂಜಾ ಮಂದಿರದಲ್ಲಿರಿಸಿ ಅನವರತವು ಆರಾಧಿಸುವುದಕ್ಕಿರುವುದು ಎಂಬುದಾಗಿ. ಆದುದರಿಂದಲೇ ತ್ರಿಸಂಧ್ಯೆಗಳಲ್ಲಿ ಮಿಂದು ಶುಚಿರ್ಭೂತರಾಗಿ ಅದನ್ನು ಆರಾಧಿಸುವುದೇ ನನ್ನ ಪರಿಪಾಠ. ಎಂದಿನಂತೆ ಇಂದು ನಡುಮಧ್ಯಾಹ್ನದ ಹೊತ್ತು ನದಿಯಲ್ಲಿ ಸ್ನಾನವನ್ನು ವಿರಚಿಸಬೇಕು. ಆಗುತ್ತೇನೆ.
ದೊರೆಯರಪ್ಪಣೆಯಂತೆ ವೃತ್ತಿಯು ಬಾಗಳು ಹರಸಿದಳ ಸುರೇಂದ್ರರಾಯ. ಅರುಗು ನೀರಾರು ಎಲ್ಲಿಂದ ಬಂದಿಗೆ ಎಂಬ ಪರಿಗಳ ಉಸುರೆನರೋ.
ಅರುವ ಆ
ಆಶ್ಚರ್ಯ ಪರಮಾಶ್ಚರ್ಯ.
ಏನಾದ್ರೂ ಕೊಡಪ್ಪ.
ನದಿಯಲ್ಲಿ ಸ್ನಾನವನ್ನ ವಿರಚಿಸುವುದಕ್ಕೆ ಬೇಕಾಗಿ ಹೊರಟು ನಿಂತಹ ವೇಳೆ ಕೇಳಿಸಿದಂತಹ ಗದ್ಗದಿತವಾದಂತಹ ಸ್ವರ. ಹಿಂತಿರುಗಿ ನೋಡಿದರೆ ಹಣ್ಣು ಹಣ್ಣು ಮುದುಕಿ ನೀನು. ನೋಡಿದೆ ಎಂದಾದರೆ ಕೆದರಿದಂತಹ ಕೇಶರಾಶಿ, ಕೂದಲುಗಳು ಬೆಳ್ಳಿಯ ಸರಿಗೆಯಂತಾಗಿ ಹೋಗಿದೆ, ಮುಖ ಸುಕ್ಕುಗಟ್ಟಿ ಹೋಗಿದೆ, ಕಣ್ಣು ಪಾತಾಳಕ್ಕಿಳಿದಿದೆ, ದೇಹ ಕೃಶವಾಗಿ ಹೋಗಿದೆ. ದೇಹವನ್ನಾಧರಿಸುವುದಕ್ಕೆ ನಿನ್ನ ಕಾಲುಗಳಿಗೆ ಶಕ್ತಿ ಇಲ್ಲದೆ ಊರುಗೋಲನ್ನೇ ಆಧಾರವನ್ನಾಗಿರಿಸಿಕೊಂಡಿರುವೆ. ಏನಾದರೂ ಕಡಿರಪ್ಪ, ನನ್ನಲ್ಲಿ ಕೇಳಬೇಕು ಅಂತಾದ್ರೆ ನನ್ನ ಪರಿಚಿತಳೇ ನೀನು. ಯಾರು ನೀನು? ಎಲ್ಲಿಯಿಂದ ಬಂದೆ? ಯಾವ ಕಡೆಗೆ ಹೋಗುವೆ ಹೇಳು.
ನನ್ನನ್ನು ಕೇಳುವ ನೀನ್ಯಾರಪ್ಪ?
ಅಸುರೇಂದ್ರ ದಾರಿಗ.
ಅಸುರೇಂದ್ರ ಲಾಲಿಸೈ ಹಿಂದೆ ನಿನ್ನಯ ತಾಯ ಬಸುರಿಲ್ಲದ ಬಂದಾಗಲೋ ನಿನ್ನಯ ತಾಯ ಬಸುರಿಲ್ಲದ ಬಂದಾಗಲೋ ಈ ಎಸೆವ ಮೊಲೆಯ ಹಾಲ ಕಿತ್ತು ಸಾಕಿದೆ ನಿನ್ನ
ಎಸೆಯುವುದೇ?
ಎಸೆವ ಮೊಲೆಯ ಹಾಲ ಇಟ್ಟು ಸಾಕಿದೆ ನಾನು ಪುಸೆಯೆಲ್ಲ ನಿನ್ನಾಣೆದಿಡವು.
ಹೌದಪ್ಪ.
ಅಸುರೇಂದ್ರ ಲಾಲಿಸೈ.
ಓ ಅಸುರೇಂದ್ರ, ದಾರಿ ಮಧ್ಯದಲ್ಲಿ ನಿಲ್ಲಿಸಿ ಮಾತಾಡುತ್ತಿರುವ ನೀನು ದಾರಿ ಕನಕಂದ?
ಏನು? ನಾನೇ ದಾರಿಗ.
ಮಗನೇ.
ಏನು?
ಈ ಜೀವಿತಾವಧಿಯಲ್ಲಿ ಇನ್ನೊಮ್ಮೆ ನಿನ್ನನ್ನು ಕಾಣ್ತೇನನ್ನುವ ಭರವಸೆಯೇ ನನಗಿರ್ಲಿಲ್ಲಪ್ಪ.
ನಿಲ್ಲಿಸು. ಇನ್ನೊಮ್ಮೆ ಎಂದಾದರೆ ಮೊದಲೊಮ್ಮೆ ನೀನು ನನ್ನನ್ನು ಕಂಡಿರಲೇಬೇಕಲ್ಲ.
ನೋಡಿದ್ದೇನಲ್ಲ.
ಇಲ್ಲಿ ಹೇಗೆ, ಯಾವಾಗ?
ನಿನಗೆ ನಿನ್ನ ಬಗ್ಗೆ ಗೊತ್ತಿದ್ದದ್ದಕ್ಕಿಂತ ಹೆಚ್ಚು ನಿನ್ನ ಬಗ್ಗೆ ನನಗೆ ತಿಳಿದಿದೆ ಅಪ್ಪ.
ನನ್ನ ಜೀವನ ವೃತ್ತಾಂತವನ್ನು ನೀನು ಅರಿತಿರುವೆ.
ಹೌದು ಮಗ.
ಏನು ಗೊತ್ತೇ ನಿನಗೆ?
ನಿನ್ನ ತಾಯಿ ಯಾರು ಅಂತ ನಿನಗೆ ಗೊತ್ತುಂಟಪ್ಪ?
ಒಂದು ವಿಷಯದಲ್ಲಿ ನಾನು ದೌರ್ಭಾಗ್ಯವಂತನಮ್ಮ. ಈ ಪ್ರಪಂಚದಲ್ಲೇ ನನ್ನನ್ನು ಪ್ರಸವಿಸಿದ ಕ್ಷಣದಲ್ಲೇ ನನ್ನಮ್ಮ ಈ ಲೋಕವನ್ನು ಬಿಟ್ಟು ಪರಲೋಕವನ್ನು ಐದಿದಳಂತೆ. ನನ್ನ ಹೆತ್ತವಳು ಯಾರು ಅಂತ ಗೊತ್ತಿಲ್ಲ.
ನಿನ್ನ ತಾಯಿ ಯಾರು ಅಂತ ನಿನಗೆ ಗೊತ್ತಿಲ್ಲ?
ನನ್ನಮ್ಮ ಯಾರು ಅಂತ ನನಗೆ ಗೊತ್ತಿಲ್ಲ.
ನಿನ್ನ ತಾಯಿ ಯಾರು ಅಂತ ಇನ್ನೂ ನಿನಗೆ ಗೊತ್ತಿಲ್ಲ?
ಗೊತ್ತಿಲ್ಲ ಅಂದ್ರೆ ಸಾವಿರ ಸಲ ಹೇಳಬೇಕದನ್ನು.
ನಿನ್ನನ್ನು ಹೆತ್ತವಳೇ ನಿನ್ನ ತಾಯಿ ಮಗ.
ಮುದುಕಿಗೆ ಹೋಗುವ ಹೆತ್ತವಳೇ ತಾಯಿ ಎಳೆಯ ಮಗುವಿನಲ್ಲಿ ಕೇಳಿದರು ಅದುವೇ ಉತ್ತರ ಸಿಗುವುದಿಲ್ವೇನೆ?
ಹಾಗಲ್ಲಪ್ಪ.
ಮತ್ತೆ?
ಎಲ್ಲರಿಗೂ ಹೆತ್ತ ತಾಯಿ ಒಬ್ಬಳಾದ್ರೆ ನಿನಗೆ ಸಾಕಿದಂತಹ ಸಾಕು ತಾಯಿ ಇನ್ನೊಬ್ಬಳಿದ್ದಾಳಂತೆ. ಅವಳ ಬಗ್ಗೆ ಆದ್ರೂ ಗೊತ್ತುಂಟ ಮಗ?
ಕೇಳಿದ್ದೇನಮ್ಮ.
ಏ?
ಯಾರೋ ಒಬ್ಬಳಾಕೆ ನನ್ನನ್ನು ಸಾಕಿದಳಂತೆ, ಸಲಹಿದಳಂತೆ. ಯಾರು ಅಂತ ನನಗೆ ಗೊತ್ತಿಲ್ಲ ತಾಯಿ.
ತಿಳಿಬೇಕನ್ನೋ ಕುತೂಹಲ ಉಂಟಪ್ಪ ನಿನಗೆ?
ಕಾತರವಿದೆ, ಕಾತರವಿದೆ ತಾಯಿ.
ನನಗೆ ಗೊತ್ತಿದ್ದದನ್ನು ಹೇಳಿದ್ರೆ ನೀನು ನಂಬ್ತೀಯ ಮಗ?
ನಿನಗೆ ಗೊತ್ತೇ? ಹೇಳುವೆಯಾ?
ನಂಬ್ತೀಯ?
ಹೇಗಿದ್ದಾಳಮ್ಮ?
ನಂಬುದ.
ಹೇಗಿದ್ದಾಳೆ? ನೀನು ಹೇಳಿದ್ದನ್ನು ನಾನು ನಂಬುತ್ತೇನಮ್ಮ.
ಒಂದಾನೊಂದು ಕಾಲದಲ್ಲಿ ನಾನು
ಏಯ್, ನಿಲ್ಲಿಸ. ಮುದುಕಿಗೆ ಹೋಗುವ. ಏನು ನಿನ್ನ ಅಜ್ಜಿ ಕತೆ ಪ್ರಾರಂಭ ಮಾಡಿದ್ರೆ ಅದು ಇಲ್ಲಿ ನಿಲ್ತದ? ಇವತ್ತಿಗೆ ಮುಗಿಲಿಕ್ಕುಂಟ ಒಂದ.
ಬೇಗ ಮುಗಿಬೇಕಾ?
ಬೇಗ ಅಂತಲ್ಲ, ವಿಷಯ ಸ್ಫುಟವಾಗಿ ಬರ್ಬೇಕು.
ನಮ್ಮ ಕಾಲಮಿತಿಯ?
ಹಾಗಲ್ಲ, ಕಾಲದ ಚೌಕಟ್ಟಿನೊಳಗೆ.
ಆಯ್ತು, ಹಾಗಾದ್ರೆ ಹೇಳುದನ್ನು ಬೇಗ ಬೇಗ ಹೇಳಿ ಮುಗಿಸ್ತೇನಪ್ಪ.
ಸರಿ.
ಹಿಂದಕ್ಕಾದ್ರೊಂದು ದಿವಸ ನಾನು ನಾನು ದಾರಿಯಲ್ಲಿ ಹೀಗೆ ಹೋಗುತ್ತಿರುವಾಗ ದಾರಿ ಬದಿಯಲ್ಲಿ ನನಗೆ ನನಗೆ ಒಂದು ಮಗು ಸಿಕ್ಕಿತಪ್ಪ.
ನೀನು ನೀನೇ ನಿನಗೆ ನಿನಗೆ? ನಿನಗೊಂದು ಮಗು ಸಿಕ್ಕಿದೆ.
ಸಿಕ್ಕಿದಂತ ಮಗುವನ್ನು ಎತ್ತಿಕೊಂಡು ಚೆನ್ನಾಗಿ ಸಾಕಿ ಸಲಹಿದೆ ಕಂದ.
ಹೌದೇ?
ನಾನು ಸಾಕಿದ ಮಗು ಅದು ಬೇರೆ ಯಾರು ಅಲ್ಲಪ್ಪ.
ಎಲ್ಲಿದ್ದಾನೆ, ಹೇಗಿದ್ದಾನೆ, ಎಷ್ಟು ಎತ್ತರಕ್ಕೆ ಬೆಳೆದು ನಿಂತಿದ್ದಾನೆ?
ಅದು ನೀನೇ ಕಂದ.
ಹೀಗೆ ಸಿಕ್ಕಿದಂತಹ ಹಸುಗೋಸು ನಾನೇ.
ನನ್ನ ಕೈಗೆ ಸಿಗುವಾಗ ನೀನು ಇಷ್ಟೇ ಉದ್ದ ಇದ್ದದ್ದು ಮಗ.
ಏನ, ಉಳಿದವರೆಲ್ಲ ಹುಟ್ಟಿದ ಕ್ಷಣದಲ್ಲಿ ಇಷ್ಟೆತ್ತರಕ್ಕೆ ಬೆಳೆದು ನಿಲ್ತಾರೆ.
ಇದೇ ಮೊಲೆ ಹಾಲನ್ನು ನಿನಗೆ ಕುಡಿಸಿ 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 ನೀನು ಹೀಗಾಗುವುದಕ್ಕೆ ಕಾರಣಪ್ಪ ನಾನು.
ಎಸೆವ ಮೊಲೆಯ ಹಾಲು ಎಲ್ಲಿಯೋ ಎಸೆಯಬೇಕಾದದ್ದನ್ನು ನನಗೆ ಕೊಟ್ಟದ್ದ.
ಎಸೆಯುವುದಂತಲ್ಲ, ಇಲ್ಲಿ ಕಾಣುತ್ತಿರುವ ಇದೇ ಮೊಲೆ ಹಾಲನ್ನು ನಿನಗೆ ಕೊಟ್ಟು ನಿನ್ನನ್ನು ಸಾಕಿದವಳಪ್ಪ ನಾನು.
ನಿನ್ನ ಸ್ತನ್ಯಪಾನವನ್ನು ಭುಂಜಿಸಿದ ಕಾರಣವಾಗಿ ನನಗಿಂತಹ ದೇಹದಾರ್ಢ್ಯತೆ.
ಆ ಬಳಿಕ ನಿನ್ನ ಭವಿಷ್ಯದ ಬಗ್ಗೆ ಯೋಚಿಸಿದ ಕಂದ.
ಏನಾಯಿತು?
ನನಗೆ ಹೇಗೂ ವಿದ್ಯೆ ಕಲಿಯುವ ಯೋಗ ಇಲ್ಲ. ನನ್ನ ಮಗನಾದರೂ ವಿದ್ಯಾವಂತನಾಗ್ಲಿ ಅನ್ನುವ ಉದ್ದೇಶದಿಂದ ಗುರುಗಳಾದ ಶುಕ್ರಾಚಾರ್ಯರ ಬಳಿಯಲ್ಲಿ ವಿದ್ಯೆ ಕಲಿಯುವುದಕ್ಕೆ ಬಿಟ್ಟವಳು ನಾನೆಪ್ಪ.
ಏನು ಮಾಡಿ? ನನ್ನ ಭಾವಿ ಭವಿಷ್ಯತ್ತಿನ ಬಗ್ಗೆ ಚಿಂತಿತಳಾದಂತಹ ನೀನು ಅಸುರ ಗುರುಗಳಾದ ಶುಕ್ರಾಚಾರ್ಯರ ಬಳಿಗೆ ಕಳುಹಿಸಿಕೊಟ್ಟೆ.
ಮಗನೇ, ಆ ಬಳಿಕ ನನ್ನ ಸ್ಥಿತಿ ಚಿಂತಾಜನಕ ಆದದ್ದಲ್ಲ.
ಮತ್ತೆ? ಏನಾಯ್ತಮ್ಮ? ರೋಗ ಬಂತ?
ಇಲ್ಲಪ್ಪ.
ಮತ್ತೆ?
ನಿನ್ನನ್ನಲ್ಲಿ ಬಿಟ್ಟು ಇಲ್ಲಿ ನನ್ನವರನ್ನು ಸೇರುವುದಕ್ಕಾಗಿ ಬಂದ್ರೆ ಯಾರು ನನ್ನನ್ನು ಹತ್ತಿರಕ್ಕೆ ಸೇರಿಸಿಕೊಳ್ಳಿಲ್ಲ ಮಗ.
ಏನಾಯ್ತು? ಯಾಕೆ ಮುದುಕ ಎನ್ನುವಂತಹ ಅಸಭ್ಯ ಅವಶ್ಯವೇ ಅವರಿಗೆ?
ಇರ್ಬಹುದಪ್ಪ.
ಮತ್ತೆ?
ಅವರು ಬಿಟ್ರು ಅಂತೇಳಿ ನನಗೆ ನಿನ್ನನ್ನು ಬಿಡ್ಲಿಕ್ಕಾಗ್ತದ ಕಂದ?
ಸಾಧ್ಯವೇ ಅಮ್ಮ?
ಒಂದಲ್ಲ ಒಂದು ದಿವಸ ನಿನ್ನ ಜೊತೆ ಸೇರ್ತೇನೆ ಅನ್ನುವ ಭರವಸೆಯಿಂದ ನಿನ್ನನ್ನು ಕಾಣುವುದಕ್ಕಾಗಿ ಬದುಕುವ ನಿರ್ಧಾರ ಮಾಡಿದೆ ಮಗ.
ಬದುಕುವ ನಿರ್ಧಾರವನ್ನು ಮಾಡಿದೆ.
ನನಗೆ ಬೇಡ ಅಂತ ಆದ್ರೂ ನನ್ನ ಹೊಟ್ಟೆ ಕೇಳ್ತದಪ್ಪ.
ಅದುವೇ ಅಲ್ವೇ ಸಮಸ್ಯೆ ಆದದ್ದಮ್ಮ. ಉದರ ನಿಮಿತ್ತಂ ಬಹುಕೃತ ವೇಷಂ.
ಹೌದಪ್ಪ.
ಬದುಕನ್ನು ಸಾಗಿಸುವುದಕ್ಕೆ ಬೇಕಾಗಿ ಎಂತೆಂತಹ ವೇಷಗಳನ್ನೆಲ್ಲ ಕಟ್ಟಿಕೊಂಡು ತಿರುಗಾಡ್ತಾರೆ.
ಕೆಲವರದ್ದು ಇಂಥ ವೇಷ, ಕೆಲವರದ್ದು ಇಂಥ ವೇಷ, ಎಲ್ಲ ವೇಷದವರು.
ಭಿನ್ನ ರುಚಿ.
ಮಗನೇ, ಇತ್ತೀಚೆಗೆ ಹೀಗೆ ಬೇಡುತ್ತಾ ಹೋಗುತ್ತಿರುವಾಗ ಶೋಣಿತಾಪುರದಲ್ಲಿ ದಾರಿಗರೆನ್ನುವ ಅರಸನಾಗಿ ಮೆರೆಯುತ್ತಾ ಇದ್ದಾನೆ ಅನ್ನುವ ವಿಷಯ ನನಗೆ ಸಿಕ್ಕಿತಪ್ಪ. ಪಕ್ಕ ನನಗೆ ನೆನಪಿಗೆ ಬಂದದ್ದು ನಾನು ಸಾಕಿದ ಆ ಸಣ್ಣ ಮಗು ದಾರಿಕನ್ನದ ಮಗನೇ.
ಯುತ ಜೀವನದ ಕಥಾ ವೃತ್ತಾಂತಗಳೆಲ್ಲವೂ ಸ್ಮೃತಿಪಟಲದಲ್ಲಿ ಮತ್ತೊಮ್ಮೆ ಹಾದು ಹೋಯಿತೆ.
ನಿನ್ನನ್ನು ಕಾಣಬೇಕನ್ನೋ ಆಸೆ ಹೆಚ್ಚಾಯ್ತು ಮಗನೇ. ಅದಕ್ಕಾಗಿ ಇಲ್ಲಿಗೆ ಬರುವ ನಿರ್ಧಾರ ಮಾಡಿದೆ. ಯಾವಾಗ್ಲೂ ನಮ್ಮ ತಟ್ಟೆ ಎಂದು ಖಾಲಿ ಇರ್ತದೆ.
ಅದು ಬರ್ತೀಯಾದ್ರೆ?
ಬರ್ತಿ ಆದ್ರೆ ಜೋಲಿಗೆ ಉಂಟು.
ಹಾ ಹಾ
ಅದು ತುಂಬಿದ್ರೆ ಅಲ್ಲಿ ಬೇರೆ ಚೀಲ ಉಂಟು. ಹಾಗೆ ಮಗ, ಬೇಡ್ತಾ ಹೋಗುವಂತೇಳಿ ಹೀಗೆ ಹೋಗಿ ಹೀಗೆ ಹೋಗಿ ಇಲ್ಲಿ ಒಂದು ಸುತ್ತು ಬಂದೆ.
ಯಾರಿಗೋ ಬೇಡದವಳಾದಂತಹ ನೀನು ಬೇಡುವುದನ್ನೇ ನಿರ್ಧಾರವನ್ನಾಗಿಸಿ.
ಹೌದಪ್ಪ.
ಹೀಗೆ ಇಲ್ಲಿ ಹೋಗಿ ಒಂದು ಸುತ್ತು ಬರುವಾಗ ಬೇಕಾದಷ್ಟು ಸಿಕ್ಕಿರುವುದು ನಿನಗೆ.
ಇಲ್ಲಿ ಅವಸ್ಥೆ ಹೇಳಿ ಪ್ರಯೋಜನ ಇಲ್ಲ ಮಗ, ಯಾರು ಕೊಡ್ಲಿಲ್ಲ ಈಗ.
ಇಲ್ಲಿ
ಯಾರು ಕೊಡ್ಲಿಲ್ಲಪ್ಪ.
ಅಮ್ಮ, ಇನ್ನೊಮ್ಮೆ ಅದುವೇ ದಾರಿಯಾಗಿ ಹೋಗಬೇಡ.
ಯಾಕೆ?
ಹಾಕಿದವರು ಕೇಳ್ತಾರೆ ಇಲ್ಲಿ. ಆಗ ನಾನು ಹಾಕಿದ್ದನ್ನು ಕೊಡು, ನೀನು ಇಲ್ಲ ಅಂತ ಹೇಳ್ತೀಯ, ನಿಂತವರಿಗೆ ಕೊಡುವುದಿಲ್ಲ.
ನಾನು ಈಚೆ ಹೀಗೆ ಹೋಗ್ತೇನೆ ಬೇರೆ ದಾರಿಯಲ್ಲಿ.
ಬೇರೆ ದಾರಿ ಗೊತ್ತಾಗಿದೆ.
ನಾವು ಹೋಗುವಾಗ ಬರುವ ದಾರಿಯನ್ನು ಹುಡುಕಿಕೊಂಡೇ ಬರುವುದು.
ಇಲ್ಲಿ ಹೌದು, ಹೋಗುವಾಗ ಬರುವ ದಾರಿಯನ್ನು ಹುಡುಕಿಕೊಂಡು ಬರುವುದು. ಬರುವಾಗ ಎಷ್ಟು ಸುತ್ತಾಕಿಕೊಂಡು
ಬರುವಾಗ ಒಮ್ಮೊಮ್ಮೆ ದಾರಿಯೇ ಸಿಗುದಿಲ್ಲ.
ಎಲ್ಲೆಲ್ಲ ಸುತ್ತಾಕಿ?
ಅಲ್ಲಿ ಇಳಿದಾಗಿದೆ, ಇನ್ನು ಹೋಗುವಾಗ ಹತ್ತಲಿಕ್ಕೆ ಆಗ್ತದ ಅಂತ ತಲೆ
ಏನಿಲ್ಲ, ಹತ್ತುವುದಕ್ಕೆ ಆಗದೇ ಇದ್ರು ಇಲ್ಲಿರುವವರು ಹತ್ತಿಸಿಯೇ ಬಿಡ್ತಾರೆ.
ಆದ್ರೆ ಒಂದು
ನಿಮ್ಮ ಬಾಧೆ ಇಲ್ಲಿ ಬೇಡ, ಒಂದು ದಿವಸಕ್ಕೆ ಸಾಕು.
ಆದ್ರೆ ಒಂದು ಸಮಾಧಾನ.
ಯಾವುದು?
ನನಗೆ ಹತ್ತಲಿಕ್ಕೆ ಆಗದಿದ್ದರು ನನಗಿಂತ ಕಡೆಯದ್ದು ಕೆಲವು ಉಂಟಲ್ಲಿ, ಅದು ಹತ್ತುತ್ತದ. ನಾವು ನಮ್ಮ ಸಮಸ್ಯೆ ದೊಡ್ಡದಲ್ಲ ನಮಗೆ, ಬೇರೆಯವರನ್ನು ನೋಡಿಯೇ ನಾವು ಬದುಕುವವರು.
ಅದು ಸಮಸ್ಯೆ ಅಲ್ಲ, ಅದರಿಂದ ಒಂದು ಆತ್ಮಾನಂದ.
ಅವರ ಚಂದ ನೋಡಿ.
ಹೌದೌದು.
ಹಾಗೆ.
ನನಗೆ ವ್ಯಾಪಾರ ಇಲ್ಲ.
ಹೌದು.
ಆದ್ರೆ ಅವರಿಗೆ ಅಷ್ಟು ಇಲ್ಲ.
ಅವರಿಗೆ ಅಷ್ಟು ಆಗ್ಲಿಕ್ಕಿಲ್ಲ ಅಂತ.
ಹಾಗೆ.
ಮಗನೇ, ಯಾರು ಕೊಡ್ಲಿಲ್ಲಪ್ಪ.
ಅಮ್ಮ, ಯಾರು ಕೊಡ್ಲಿಲ್ಲ, ಯಾಕೆ ಕೊಡ್ಲಿಲ್ಲ ಅಂತ ಕೇಳಿದೆ, ಪ್ರಶ್ನೆ ಮಾಡಿದೀಯ ನೀನು?
ಯಾರೋ ಒಬ್ರು ಹೇಳಿದ್ರು ಮಗ, ಇಲ್ಲಿ ಬೇಡುವವರಿಗೆ ಶಿಕ್ಷೆ ಇಲ್ಲಮ್ಮ, ಕೊಡುವವರ ಕೈ ಕಡಿತಾರೆ ಮಹಾರಾಜರು.
ನನ್ನದೇ ಆದಂತಹ ಶಾಸನವಿದೆ, ಭಿಕ್ಷೆ ಹಾಕುವವರಿಗೆ ಶಿಕ್ಷೆ. ಹಾಕುವವರಿದ್ರೆ ತಾನೇ ಬೇಡುವವರಿರುವುದು.
ನಿನಗೆ ಹೇಳುವುದಕ್ಕೆ ಸುಲಭ ಆಗಿದೆ.
ನಿನಗೇನು ಕಷ್ಟ ಆಯ್ತು?
ನನ್ನ ಹಾಗೆ ಬೇಡುವವರಿಗೆ ಎಷ್ಟು ಕಷ್ಟ ಆಗ್ತದೆ ಗೊತ್ತಿಲ್ಲ.
ಬೇಕಾದಷ್ಟು ಅನಾಥಾಶ್ರಮಗಳನ್ನು ಕಟ್ಟಿ ಹಾಕಿದ್ದೇನೆ.
ಅನ್ನವನ್ನು ನೋಡದೆ ಅನ್ನದ ಬಣ್ಣವೇ ಮರೆತು ಹೋಗಿದೆಪ್ಪ. ಅನ್ನ ಬಿಳಿ ಇರುವುದಲ್ಲ.
ಇಲ್ಲಮ್ಮ, ಈ ಸಲ ಕೆಂಪು ಮಾಡಿದ್ದೆ.
ಅಯ್ಯೋ, ಅದರ ಬಣ್ಣ ಕೂಡ ಬದಲಿಸಿ.
ಏ? ಅನ್ನ ಬೆಳ್ಳಗೆ ಇರುವುದು ಯಾರು ಹೇಳಿದ್ದು ನಿನಗೆ?
ಊಟ ಮಾಡದೆ ಸಾಧಾರಣ 15 ದಿನಗಳೇ ಕಳೆದು ಹೋಯಿತು ಮಗ. ಅನ್ನವನ್ನು ನೋಡದೆ ಒಂದು ತಿಂಗಳೇ ಆಯ್ತಪ್ಪ.
ಅಮ್ಮ, ಊಟ ಮಾಡದೆ ಅನ್ನ ನೋಡದೆ ಉಳಿದ 15 ದಿವಸ?
15 ದಿವಸ. ಒಂದು ತಿಂಗಳು. ಚಿತ್ರಾನ್ನ ತಿಂದದ್ದು.
ಮತ್ತೆ ಎಂತದ ಮಗ, ತಲೆ ಬಿಸಿ ಮಾತಾಡ್ತಾ ಇದ್ದೇನೆ.
ತುಂಬಿಸಿಕೊಂಡಿದ್ದೀಯ.
ನೀನ್ ಹಾಗೆಲ್ಲ ಅಡ್ಡ ಪ್ರಶ್ನೆ ಕೇಳಿದ್ರೆ ಹೇಗೆ ಕಂದ? ಎದ್ದು ನಿಲ್ಲದಕ್ಕಾಗುದಿಲ್ಲ, ಸಾಯ್ತೇನೆ ಅಂತ ಬೇಸರ ಇಲ್ಲಪ್ಪ.
ಮತ್ತೆ?
ನಿನ್ನ ಈ ರಾಜ್ಯದಲ್ಲಿ ನಿನ್ನ ಸಾಕು ತಾಯಿ ಬಿದ್ದು ಸತ್ರೆ ಏಳೇಳು ಜನ್ಮದಲ್ಲಿ ನಿನ್ನನ್ನು ಬಿಟ್ಟು ಹೋಗದ ಉನ್ನತ ಅಪಕೀರ್ತಿ ನಿನಗೆ ಬರುದಿಲ್ಲ ಕಂದ.
ನಿಜ ತಾಯಿ.
ಹಾಗಾಗಬಾರ್ದು ಅಂತ ಇದ್ರೆ ಏನಾದ್ರೂ ಕೊಡಪ್ಪ. ಕೊಡುದಿಲ್ಲ, ಕೊಡುದಿಲ್ಲ. ಅಯ್ಯೋ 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 ಅಯ್ಯೋ.
150.
ಅಯ್ಯೋ ಅಯ್ಯೋ.
250.
ಅಯ್ಯೋ ಅಯ್ಯೋ.
ನಿನಗೆ 5,000 ಆದರೂ ನಿನಗೆ ಸಾಕಾಗುದು.
ಅಯ್ಯೋ ಅಯ್ಯೋ.
ಎಂತದ್ದು?
ಅಯ್ಯೋ.
ಅಮ್ಮ, ನಿನ್ನನ್ನು ಆಧರಿಸಿ ನಿಲ್ಲಿಸಿದ್ದೇನೆ ನಾನು.
ಅಯ್ಯೋ.
ಮತ್ತೆ ಈ ಸೆಕೆಗೆ ಯಾರಿಗಾದ್ರೂ ಎದ್ದು ನಿಲ್ಲುವುದಕ್ಕಾದೀತು?
ಆಗುದಿಲ್ಲಪ್ಪ.
ಬಂದವರೇ ಹೇಳ್ತಾರೆ, ನಾನು ಬರುವಾಗಲೇ ನೋಡಿಕೊಂಡು ಬಂದದ್ದು.
ಹೌದಾ?
ಅಮ್ಮ, ಯೋಚಿಸಬೇಕಾದುದಿಲ್ಲ. ಬೇಕಾದಷ್ಟು ವ್ಯವಸ್ಥೆಯನ್ನು ನಾನು ಮಾಡ್ತೇನೆ. ಆದ್ರೆ ಏನು ಮಾಡೋಣ ಹೇಳು?
ಏನಾಯ್ತು?
ನಿನಗೆ ಇಲ್ಲಿ ಕೊಡುವ ವ್ಯವಸ್ಥೆ ಇಲ್ಲ.
ಮತ್ತೆ?
ನದಿಯಲ್ಲಿ ಸ್ನಾನವನ್ನು ಮಾಡುವುದಕ್ಕೆ ಬೇಕಾಗಿ ಹೊರಟು ನಿಂತವನು ನಾನು.
ಸ್ನಾನ ಬೇಕಾದ್ರೆ ನಾಳೆ ಆದ್ರೂ ಮಾಡ್ಬೋದು ಮಗನೇ, ಊಟ ಇರ್ಲೇಬೇಕಲ್ಲ.
ಏ, ತ್ರಿಸಂಧ್ಯಾ.
ನಿನ್ನ ಸಂಧ್ಯೆಯಲ್ಲಿ ಕೂತ್ಕೊಳ್ಳಿ ಮಗ, ನನಗೆ
ಮೂರು ಹೊತ್ತು ಸ್ನಾನ ಮಾಡುವವನು ಅಂತ.
ನಾನು ನನ್ನ ಜೀವನದಲ್ಲಿ ಕೂಡ ಹಾಗೆ ಇತ್ತು.
ಏನ್ ಮಾಡ್ತಾ ಇದ್ದೆ?
ಸರಿಯಾದ ಸಮಯಕ್ಕೆ ಹೊಟ್ಟೆ ತುಂಬುವಾಗ ದಿವಸಕ್ಕೆ 5 ಸಲ ಸ್ನಾನ ಮಾಡ್ತಾ ಇದ್ದೆ.
ಈಗ?
ಈಗ ಹೊಟ್ಟೆ ತುಂಬುದಿಲ್ಲ, ಮತ್ತೆ ಸ್ನಾನ ಯಾರಿಗೆ ಬೇಕು ಮಗ?
ಅಮ್ಮ, ಹಾಗೆಂದು ನಿನ್ನ ಆಶೆ ಬಂಜೆಯಾಗುತ್ತದೆ ಎಂಬುದಾಗಿ ಗ್ರಹಿಸಿಕೊಳ್ಳಬೇಡ. ಈಗ ಅಲ್ಲೇ ನೋಡು.
ಎಂತದು?
ಕಾಣಿಸ್ತಾ ಇರುವುದು ಮಹಾಸೌಧ.
ಅದು ಯಾರ ಸೌದೆ ಮಗ?
ಸೌದೆ ಅಲ್ಲಮ್ಮ, ಸೌಧ, ಅರಮನೆ.
ಅದು ನಿನ್ನ ಮನೆಯ?
ನನ್ನ ಅರಮನೆ.
ಮಾತಾಡಿ ಮಾತಾಡಿ ಅಷ್ಟು ದೊಡ್ಡ ಮನೆ ಕಟ್ಟಿದ್ಯಲ್ಲ ಈಗ.
ನಾನು ಮೂರು ಮೂರು ಮಹಡಿಯ ಮನೆ ಕಟ್ಟಿದವರು ನೋಡಬೇಕು ಮಾತಿನಲ್ಲಿ.
ಹೌದಾ? ಇರ್ಲಿ ಇರ್ಲಿ, ಪಾಪ ಕಟ್ಲಿ.
ಎಂತದ್ದು ಅವರಾದ್ರೆ ಪಾಪ. ಅಮ್ಮ, ಯೋಚಿಸಬೇಡ. ಅಲ್ಲಿ ನನ್ನ ರಸಿಯಾದಂತಹ ರಂಭಾಮಣಿ ಇದ್ದಾಳೆ, ಹೋಗಲ್ಲಿಗೆ.
ಮತ್ತೆ?
ಬೇಕಾದದನ್ನು. ಹೌದಮ್ಮ.
ಮತ್ತೆ ನನಗೆ ಯಾಕೆ ಕರೀಲಿಲ್ಲ?
ನಿನಗೆ ಕಳಿಸ್ಬೇಕು ಅಂತ ಆಮಂತ್ರ ಯಾವುದು?
ಅನಂತರಾಮಣ್ಣ ಕೊಡ್ಲಿಲ್ಲ.
ಯಾವುದು ಆನಂತರಮಣ್ಣ?
ಅನಂತರಾಮಣ್ಣ.
ಅವ್ರು ಹೋಗಿದ್ದಾರೆ ಕಾಂತಾವರದಲ್ಲಿ.
ಅದಲ್ಲ, ಅನಂತರಾಮಣ್ಣ.
ಆಮಂತ್ರಣ ಕಳುಹಿಸಿಕೊಟ್ಟಿದ್ದೇನಮ್ಮ.
ಯಾಕೆ ಕೊಡ್ಲಿಲ್ಲ? ಹೌದಾ?
ಅವ ಯಾರಿಗೆ ಕೊಟ್ಟಿದ್ದಾನೆ ಅಂತ ಯಾರಿಗೆ ಗೊತ್ತು?
ಇರ್ಬೋದು.
ಬಿಡಮ್ಮ.
ಈ ಸಲ ಬಂದಿದ್ದೇನಲ್ಲ.
ಹೌದು.
ಇನ್ನು ನಿನ್ನ ವರ್ಷಾಂತಿಕವನ್ನು ಜೋರಾಗಿ ಆಚರಣೆ ಮಾಡು.
ನೀನು ಅದನ್ನು ಕಾಯುವುದ?
ಮದುವೆಯ ಮದುವೆಯ ವರ್ಷಾಂತಿಕ.
ನಾನು ಸಾಯಬೇಕು ಅಂತ ಗ್ರಹಿಸುವುದಾ ನೀನು? ವರ್ಷಾಂತಿಕ ಅಂದ್ರೆ ಏನು?
ವರ್ಧಂತ್ಯ.
ಸತ್ತ ಮೇಲೆ ನೀನು ನಿಂತದ್ದೇ ಹಾಗೆ. ವಾರ್ಷಿಕೋತ್ಸವ, ವರ್ಧಂತ್ಯೋತ್ಸವ.
ಹೌದು.
ಅಮ್ಮ, ಹೋಗಲ್ಲಿಗೆ.
ಆಯ್ತು.
ನನ್ನ ರಸಿಯಾದಂತಹ ರಂಭಾಮಣಿ ಇದ್ದಾಳೆ. ಅವಳಲ್ಲಿ ನಾನು ಹೇಳಿ ಕಳಿಸಿದ್ದೇನೆ ಅಂತ ಹೇಳು. ಬೇಕಾದುದನ್ನು ಕೊಡ್ತಾಳೆ ನೇರವಾಗಿ.
ಅಲ್ಲಿ ಹೋಗಿ ಜೋರು ಬೊಬ್ಬೆ ಆಗ್ತೇನೆ.
ಏನು?
ಮಗನೇ, ಇಲ್ಲಿ ನಿನ್ನ ಹೆಂಡತಿ ನನಗೆ ಅನ್ನ ಕೊಡುದಿಲ್ಲ, ಅನ್ನ ಕೊಡುದಿಲ್ಲ.
ಈಗ ಅವಳು ಕೊಡದೇ ಇದ್ರೆ ಅಲ್ವಾ ನಿನಗೆ ಸಮಸ್ಯೆ ಆಗುವುದು?
ಹೌದು.
ಕೊಟ್ರೆ?
ಕೊಟ್ರೆ ಮುಗೀತದೆ.
ಕೊಡದೇ ಇದ್ರೆ ಏನೋ ಅನ್ನ ಕೊಡು.
ಕೊಡದಿದ್ರೆ ಬೊಬ್ಬೆ ಆಗ್ತದೆ.
ಏ, ಅಮ್ಮ, ನೀನು ಹಾಗೆ ಹೇಳಿದೆ ಅಂತ ಹೇಳಿ ಆದ್ರೆ ನಾಳೆ ಅಪಪ್ರಚಾರ ಪ್ರಾರಂಭವಾಯಿತು.
ಹೌದು.
ದಾರಿಗನ ನಾಡಿನಲ್ಲಿ ಅನ್ನಕ್ಕೆ ದಪ್ಪ.
ಹೌದಪ್ಪ.
ಹಾಗೆ ಆಗಕೂಡದು.
ಈಗೆಲ್ಲ ನೀವು ದೊಡ್ಡ ದೊಡ್ಡ ಜನನಾಯಕರು ಸ್ವಲ್ಪ ಯೋಚನೆ ಮಾಡ್ಬೇಕು ಮಗ.
ಏನದು?
ಕಾಯ್ತಾ ಇದ್ದಾರೆ, ಇವ ಎಲ್ಲಿ ಸಿಗುತ್ತಾನೆ ಅಂತ ಅಪಪ್ರಚಾರ ಮಾಡ್ಲಿಕ್ಕೆ. ಈಗ ಅಪಪ್ರಚಾರ ಮಾಡ್ಲಿಕ್ಕೆ ಕಾರಣ ಬೇಡ ಮಗ.
ವಿಷಯ ಬೇಡ.
ಹೆಣ್ಣಿನ ಜೊತೆಯಲ್ಲಿ ಸಿಕ್ಕಿ ಬೀಳ್ಬೇಕು ಅಂತ ಇಲ್ಲ. ಹೆಣ್ಣಿನ ಹಾಗೆ ಕೂದಲು ಬಿಟ್ಟ ಗಂಡಸರ ಜೊತೆಯಲ್ಲಿ ಸಿಕ್ಕಿ ಬಿದ್ರು ಬರ್ತಾಗ್ತಾರೆ.
ಇನ್ನು ಅವಳ ಜೊತೆ ಸಿಕ್ಕಿ ಬಿದ್ದಿದ್ದಾನೆ. ಅದು ಮತ್ತೆ ಅದಾಗಿ ಇದಾಗಿ ಇದಾಗಿ ಅದಾಗಿ.
ಏನಕ್ಕೆ ಏನಾಗಿ?
ಕೊನೆಗೆ ಎಲ್ಲ ಪ್ರಕರಣ ಖುಲಾಸೆ ಆಗುವಾಗ ಇವ ಮುದುಕಾಗಿರ್ತಾನೆ. ಮತ್ತೆ ಹೆಣ್ಣು ಜೊತೆಯಲ್ಲಿ ಬಂದ್ರು ಯಾರು ಕೇಳುವುದಿಲ್ಲ.
ಹೌದು.
ಹೌದು.
ಹಾಗೆ ಯೋಚಿಸಬೇಡ.
ಹಾಗೆ. ಆಯ್ತು.
ಅಲ್ಲಿಗೆ ಹೋಗು.
ಆಯ್ತು.
ಒಂದು ವಿಷಯ.
ಏನು?
ಅನತಿ ದೂರದಲ್ಲಿದೆ ನನ್ನ ಅರಮನೆ. ಅಲ್ಲಿ ಅವಳು ಕೊಟ್ರೆ ಕೊಟ್ಟ, ಕೊಡದೆ ಇದ್ರೆ ಅಲ್ಲಿಂದಲೇ ಕೂಗಿ ಹೇಳು.
ಕೊಡದಿದ್ರೆ?
ಏನು?
ಅನ್ನದ ವಿಷಯ ಬೇಡ.
ಅನ್ನವನ್ನು ಬಿಟ್ಟು.
ಮಗನೇ, ಇಲ್ಲಿ ನಾನು ಕೇಳಿದ್ದನ್ನು ನಿನ್ನ ಹೆಂಡತಿ ಕೊಡುದಿಲ್ಲ.
ಅಳವೆ ರಂಭಾಮಣಿಯಾಕೆ ಕೇಳಿದ್ದನ್ನು ಕೊಟ್ಟು ಬಿಡೆ. ನಾನು ಹೇಳ್ತೇನೆ.
ಅಲ್ಲಿ ಹೋಗಿ ಏನನ್ನು ಕೇಳಬೇಕು ಅಂತ ನನಗೆ ಗೊತ್ತುಂಟು.
ಏನು ಹೇಳಬೇಕು ಅಂತ ನನಗೆ ಗೊತ್ತು.
ಏನನ್ನು ಕೊಡ್ಬೇಕು ಅಂತ ಅವಳಿಗೆ ಗೊತ್ತುಂಟು.
ಮತ್ತೆ?
ಮಧ್ಯದಲ್ಲಿ ಅನ್ನ ಯಾಕೆ ಸುಮ್ಮನೆ ಹಾಳು?
ಬೇಡ.
ಆಯ್ತು ಮಗ, ಅಲ್ಲಿ ಹೋಗಿ ಊಟ ಮಾಡ್ತೇನೆ. ಊಟ ಮಾಡಿ ಮತ್ತೆ ನಿಮ್ಗೆ ನೀರು ಮುಗಿದಿರಾ?
ಯಾರಿಗೆ?
ನೀರುಂಟಲ್ಲ.
ನಮ್ಮಲ್ಲಿ ಈ ಸಲ ಬೇಕಾದಷ್ಟು.
ಹೌದಾ?
ಅದರ ಮಧ್ಯದಲ್ಲಿ ನಿನ್ನೆ ಬಂದ ಒಂದು ಮಳೆ ಉಂಟಲ್ಲ,
ಹೌದು.
ಸಾಕು ನನಗೆ.
ಅದು ನೀವೇ ಬರೆಸಿದ್ದ?
ಹಾಗಲ್ಲ, ನಮ್ಮದು ಕೃತಕ ಮೋಡದ ಬಿತ್ತಾರೆ ನಮ್ಮದ್ದು ನಾವೇ ಭರಿಸ್ತೇವೆ.
ಅಲ್ಲ.
ಹೇಗೆ?
ಹೇಗೆ?
ದೇವೇಂದ್ರನಿಗೆ ಅಪ್ಪಣೆ, ಪರ್ಜನ್ಯಾಧಿಪನಿಗೆ. ಇಡಗೆ ಮಳೆಯನ್ನು ಸುರಿಸು ಅಂತ ಹೇಳಿದ್ರೆ ಮೋಡಗಳ ಘರ್ಷಣೆ, ವರ್ಷ ವೃಷ್ಟಿ.
ಹೌದು ಹೌದು.
ಈಗ ನಿನಗೆ ಬಿಸಿಯೋ ತಣ್ಣಗೆ?
ನನಗೆ ಬಿಸಿ.
ಅದೇನು ಮನೆಯಲ್ಲಿ ಆದ್ರೆ?
ಮನೆಯಲ್ಲಾದ್ರೆ ಯಾವ್ದಾಗ್ತದೆ, ತಣ್ಣೀರಿ.
ಯೋಚಿಸಬೇಕಾದ ಬಚ್ಚಲ ಮನೆಗೆ ಹೋಗು.
ಹೋಗಿ.
ಗೋಡೆ ಮೇಲೆ ಹೀಗೆ ಕೈ ಇಡು. ಬಿಸಿ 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 ನೀರು.
ಎಲ್ಲಿ ಕೈ ಇಟ್ರು ಬಿಸಿ ನೀರು ಬರ್ತದ?
ನಿರ್ದಿಷ್ಟವಾದಂತಹ ಒಂದು ಪ್ರದೇಶ ಉಂಟಲ್ಲ.
ನೀವು ಕೈ ಇಡುವಲ್ಲಿ ನಾವು ಕೈ ಇಟ್ರೆ ಈಗ ಶಾಕ್ ಹೊಡಿಲಿಕ್ಕಿಲ್ಲ.
ಏನಮ್ಮ?
ಶಾಕ್ ಹೊಡಿಲಿಕ್ಕಿಲ್ಲ.
ಶಾಖ ಏನೂ ಆಗುವುದಿಲ್ಲ ಅದು.
ಆಯ್ತು.
ಹೋಗು.
ಹೋಗುತ್ತೇನೆ.
ಸ್ನಾನ ಮಾಡು.
ಊಟ ಮಾಡ್ತೇನೆ, ಆಮೇಲೆ ಸ್ನಾನ ಮಾಡ್ತೇನೆ, ಆಮೇಲೆ ಜಗಲಿಯಲ್ಲಿ ಸ್ವಲ್ಪ ಮಲಗುತ್ತೇನೆ. ನೀನು ಬಂದ ಮೇಲೆ ಏಲಾಡಿಕೆ ಆಗ್ತಾ ಮಾತಾಡುವ.
ಸವಿತಾಮೂಲದ ಚರ್ವಣ.
ಆಯ್ತು.
ಸರಿ.
ನೀನು ಹೋಗಿ ನೀರಲ್ಲಿ ಮುಳುಗು, ಆಯ್ತಾ? ಹೋಗು.
ಮುಳುಗುವುದು ಅಂತ ಹೇಳಿದ್ರೆ ಏನು?
ಮೂಗಿಗೆ ಕೈ ಹಿಡಿದು.
ಸಾಯುವುದು ಅಂತ ಅರ್ಥ. ನಾನೇನು ಸಾಯುವುದಕ್ಕೆ ಹೊರಟವನೇ?
ಸ್ನಾನ ಮಾಡುದು ಅಂತ ಹೇಳಿದ್ರೆ ಮೂಗಿಗೆ ಕೈ ಹಿಡಿದು ಪ್ಲುಂಕ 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 ಮೂರು ಸಲ.
ಹೌದಾ?
ಮತ್ತೆ ನಾವು ಮುಳುಗಿಸುವುದಕ್ಕೆ ನೋಡ್ತೇವೆ.
ಆದರೆ ಮುಳುಗುವವ ಆಲೋಚನೆ ಮಾಡು.
ಹೋಗಾಯ್ತಾ? ಈ ಸಲ ನಿನ್ನ ಚಂದ ನೋಡ್ತೇನೆ ಮಗ್ಗ, ಆಯ್ತಾ?
ಅವನಿನ್ನ ಸಂಬಂಧಿಕನ?
ಯಾರು?
ಶೆಟ್ಟಿಗಾರ.
ಯಾವ ಶೆಟ್ಟಿಗಾರ?
ಮತ್ತೆ ಮಗ್ಗದವ ಅಂತ ಹೇಳಿದೆ ನೀನು.
ಶೆಟ್ಟಿಗಾರ ನನಗೆ ಸಂಬಂಧಿಕ ಆದ್ರೆ ನಿನಗೆ ಕೂಡ ಸಂಬಂಧಿ ಆಗುದಿಲ್ಲ. ನನ್ನ ಮಗ
ಮತ್ತೆ ನೀನು ಹೇಳಿದ್ದದನ್ನಿಲ್ವ? ನಿನ್ನ ಚಂದ ನೋಡ್ಲಿಕ್ಕುಂಟು ಮಗ್ಗ.
ಅದು ತುಂಬಾ ವರ್ಷ ಆಯ್ತಲ್ಲ ನೋಡದೆ.
ಹಾ, ಹಾ, ಹಾ.
ಪ್ರೀತಿ ಉಕ್ಕಿದ್ದು.
ಸಂತೋಷದ ತಡವರಿಸುವುದು.
ನಾಲಿಗೆ ಜಾರಿ. ತಡವರಿಸಿ.
ಆ ಹಲ್ಲನ್ನು ಕತ್ತರಿಸಬೇಕಲ್ಲ.
ಹೌದೌದು.
ಆವಾಗ ತಡವರಿಸುವುದು ನಿಲ್ತದೆ.
ಆಯ್ತು.
ಹೆಚ್ಚಾಗಿದೆ ಈಗ ತಡವರಿಸುವುದು.
ಹೌದು, ಸ್ವಲ್ಪ ಆಯ್ತು. ಹೋಗಾಯ್ತಾ? ಹೋಗಾಯ್ತಾ? ಹೋಗು.
ಬೇಡ.
ಹೋಗು, ನೀನು ಆಚೆ ಹೋಗು, ಬರುದು ಬೇಡ, ಆಚೆ ಹೋಗು.
ಆಚೆ ಹೋಗು ಅಂತ ಹೇಳಿದ್ರೆ?
ಅಲ್ಲಿಂದ ಆಚೆ ಹೋಗು, ನಾನು ಇಲ್ಲಿಂದ ಈಚೆ ಬರ್ತೇನೆ.
ಸರಿಯಪ್ಪ.
ಆಯ್ತು.
ಬೇಕಾದಷ್ಟು ಊಟ ಮಾಡು.
ಎಷ್ಟು ಮಾತಾಡ್ತಿ ಪುಣ್ಯಾತ್ಮ, ಒಮ್ಮೆ ಹೋಗು ನೀನು, ಹೋಗು.
ಯಾರಿಗಾದ್ರೂ ಕಿರಿಕಿರಿ ಮಾರ್ರೆ ಸುಮ್ಮನೆ.
ಎಂತಿದು?
ಅಲ್ಲ, ನಾವೆಲ್ಲ ದೇವರುಗಳು, ನಮ್ಗೆ ಇಂಥ ವೇಷದ ಅಗತ್ಯ ಉಂಟು?
ಇದು ವೇಷವ?
ಮತ್ತೆ ಅದು ಮುದುಕಿಯ ವೇಷ, ಬಗ್ಗಿ ಬಗ್ಗಿ ಸೊಂಟ ನೋಯ್ತಾ ಉಂಟು. ಆದ್ರೆ ಸ್ವಲ್ಪ ಸಂಪಾದನೆ ಆಯ್ತು ಅದ್ರಲ್ಲಿ.
ಸ್ವಲ್ಪ ಅಲ್ಲಿ ಮೂರು ಜನ ಲೆಕ್ಕ ಮಾಡ್ತಿದ್ದಾರೆ.
ಐದು ಜನ ಲೆಕ್ಕ ಮಾಡಿದ್ರು ಯಾರಿಗೆ ಸ್ವಾಮಿ? ಅದರಲ್ಲಿ ಪಾಲು ಕೊಡ್ಲಿಕ್ಕೆ ಉಂಟು.
ಯಾರಿಗೆಲ್ಲ?
ಒಂದು ಪಾಲು ವ್ಯವಸ್ಥಾಪಕರಿಗೆ, ಒಂದು ಪಾಲು ಸಂಚಾಲಕರಿಗೆ, ಮತ್ತೊಂದು ಪಾಲು ಎರಡನೇ ಭಾಗವತರಿಗೆ.
ಅಲ್ಲಿ ನೋಡಿ ಹೇಳು ಆಚೆ.
ಇಲ್ಲ ಇಲ್ಲ, ಅಲ್ಲಿ ನೋಡಿ.
ದೇವರನ್ನು ನೋಡಿ ಹೇಳು.
ನಿಮ್ಮ ಮತ್ತೆ ಶಾಪ ಇದ್ದೇನೆ. ಮತ್ತೊಂದು ಪಾಲು ಕೊಡ್ಲಿಕ್ಕುಂಟು.
ಯಾರಿಗೆ?
ಯಾರ ತಲೆಯಲ್ಲಿ ಕೂದಲಿಲ್ಲ ಅಂತವರಿಗೆ. ಅದೇ ಅದಕ್ಕೆ ಬಂದು ಕಾಯುವುದವರು.
ಹೌದಾ?
ಹಾಗೆ ನೋಡಿ, ಅಲ್ಲ, ನಮಗೆ ಉಳಿಯುದು ನಮ್ಮದು 300 ಮಾತ್ರ.
ಹೌದಾ? ಸ್ವಾಮಿ ದೇವರೇ, ನಾಳೆಯಿಂದ ಅಷ್ಟೇ.
ಇಲ್ಲ ದೇವರೇ, ಅವರ ಸುಮ್ಮನೆ ಇವರ ಬಗ್ಗೆ ಯೋಚಿಸುದು.
ಮೊದ್ಲಿಗರ ಬಗ್ಗೆ.
ಮೊದ್ಲೆಗಾರಲ್ಲ, ಅವ ಹೋದಲ್ಲ ರಕ್ಕಸ, ಅವನ ಬಗ್ಗೆ. ಈ ರಕ್ಕಸರಿಗೆಲ್ಲ ದೇಹ ಬೆಳೆದು ಬಿಟ್ರೆ ಬುದ್ಧಿ ಬೆಳೀಲಿಕ್ಕೆ ಇಲ್ವಾ?
ಯಾಕದು?
ಈಗಿನ ಸಂದರ್ಭ ಹೇಗುಂಟು?
ಹೇಗುಂಟು?
ಇಂಥವರ ಮಗ ಇವಂತ ಗೊತ್ತಿದ್ರು ಕೂಡ ಒಪ್ಪಬೇಕಾದ್ರೆ ಆಧಾರ ಕೇಳ್ತಾರೆ.
ಆಧಾರ.
ಆಧಾರ. ಅಂತದ್ರಲ್ಲಿ ನಿನ್ನ ತಾಯಿ ನಾನು ಹೇಳಿದ ತಕ್ಷಣ ಒಪ್ಪಿಕೊಂಡ ಮಗ ಇವ.
ಪಾಪ.
ಮನೆಗೆ ಹೋಗು ಅಂತ ಹೇಳಿದ್ದೇನೆ ಹೆಂಡತಿ ಹತ್ತಿರ.
ಹೌದು.
ಈ ಮನೆಯಲ್ಲಿ ಇರುವ ಹೆಂಗಸರಲ್ಲಿ ಮಾತಾಡುದು ಸ್ವಲ್ಪ ಅಪಾಯ ಆಯ್ತು.
ಯಾಕದು?
ಈ ಮನೆಯಲ್ಲೇ ಇರುವುದಲ್ವಾ? ಹತ್ತಿರದ ಮನೆಯವರಲ್ಲೆಲ್ಲ ಜಗಳ ಮಾಡಿ ಮಾತು ಬಿಟ್ಟಿರ್ತಾರೆ. ಕಿರಿಕಿರಿಯಿಂದ ಗಂಡ ಬರುವಾಗ್ಲೇ ಮಧ್ಯರಾತ್ರಿ ಕಳೀತದೆ. ಮತ್ತೆ ಅವ ಬಂದ್ರೆ ಏನಾದ್ರೂ ಸ್ವಲ್ಪ ತಕೊಂಡು ಮಲಗುತ್ತಾನೆ. ಮಾತಾಡ್ಲಿಕ್ಕೆ ಯಾರು ಸಿಗ್ತಾರೆ?
ಅಷ್ಟೇ.
ನನ್ನ ಹಾಗೆ ಯಾರಾದ್ರೂ ಪಾಪದವರು ಸಿಕ್ಕಿದ್ರೆ ಮಾತಾಡಿ ಮಾತಾಡಿ ಎಲ್ಲಿಯಾದ್ರೂ ಸತ್ಯ ಹೊರಗೆ ಬಿದ್ರೆ.
ಅಯ್ಯೋ. ಅದು.
ಅದಕ್ಕೇನ್ ಮಾಡುದು?
ಏನ್ ಮಾಡುದು?
ಬೇರೆ ವೇಷ ಮಾಡುವ.
ಯಾವ ವೇಷ?
ಸಾಧಾರಣ ವೇಷ ನೋಡಿ ಅರ್ಧ ಮನ ಸೋಲ್ಬೇಕು. ಯಾವ ವೇಷ ಆಡಿದ್ರು?
ಹಾಗಾದ್ರೆ ಒಂದು ಹಣ್ಣು ಹಣ್ಣು ಮುದುಕನ ವೇಷ ಮಾಡುವ. ಒಂದು ಗೌರವದಲ್ಲಿ.
ಯಾರು? ಹಣ್ಣು ಕಳ್ಳ.
ಹಣ್ಣು ಕಳ್ಳಲ್ಲ.
ಮತ್ತೆ?
ಹಣ್ಣು ಹಣ್ಣು ಮುದುಕ.
ಹಣ್ಣಾದ ಮುದುಕ.
ಬಿಳಿ ಬಿಳಿ ಬಿಳಿ.
ಬೇಡ ಬೇಡ. ಮುದುಕಿಗೆ ಕೆಲವು ಮಂದಿ ಕೊಡ್ಲಿಲ್ಲ. ಇನ್ನು ಮುದುಕ ಬೇಡ್ಲಿಕ್ಕೆ ಹೋದ್ರೆ ಇವಾಗ ಕುಡಿಲಿಕ್ಕೆ ಬೇಡುದು ಮಗ ಅಂತ ಹೊಡೆದಾಗ.
ಹಾಗಾದ್ರೆ ಒಂದು ಗಂಭೀರವಾದ ಒಂದು ಮಹಿಷಾಸುರನ ವೇಷ ಮಾಡುವ. ಬಣ್ಣದ ವೇಷ.
ಬೇಡ. ಇಲ್ಲಿ ಸೀರೆ ಉಟ್ಟುಕೊಂಡೇ ನಡೀಲಿಕ್ಕೆ ಆಗುದಿಲ್ಲ. ಇನ್ನು ಆ ಕೊಂಬು ಕಟ್ಟಿಕೊಂಡು ಯಾರಿಗೆ ಸಿಕ್ಕಿದವರಿಗೆಲ್ಲ ಹೀಗೆ ತಾಕಿಕೊಂಡು.
ಹಾಗಾದ್ರೆ ನಿನಗೆ ಸುಲಭದ್ದಾಗ್ಬೇಕಾ?
ಆ ಸುಲಭದ್ದು.
ಒಂದುಂಟು.
ಯಾವ್ದು?
ವಿದೂಷಕ, ಹಾಸ್ಯಗಾರ.
ಆಚೆಗಾರ.
ಒಂದೇ ಅಂಗಿ ಹಾಕಿಕೊಂಡು ಈಚಿಂದ ಆಚೆ, ಆಚಿಂದ ಈಚೆ ಓಡಾಡಿದ್ರೆ.
ಅದು ಬೇಡ, ಆಸೆಗಾರ ಬೇಡ. ಆಸೆಗಾರ ಒಂದು ಅಂಗಿ ಹಾಕಿದ್ರು 10 ಸಲ ಬಂದು ಹೋಗ್ಬೇಕು.
ಹೌದು.
ಅದಕ್ಕಿಂತ ಇನ್ನೊಂದು ಸುಲಭದ್ದುಂಟು.
ಯಾವುದು?
ಅದರಲ್ಲಿ ಕೂಡ ಹಾಗೆ.
ಯಾವುದು?
ಒಂದು ಅಂಗಿ, ಒಂದೇ ಅಂಗಿ ಹಾಕ್ಲಿಕ್ಕೆ. ಅದರ ವ್ಯತ್ಯಾಸ ಯಾವ್ದು ಅಂತ ಹೇಳಿದ್ರೆ, ಹಾಸ್ಯಗಾರ ಒಂದು ಅಂಗಿ ಹಾಕಿ 10 ಸಲ ಬರ್ಬೇಕು. ಅದರಲ್ಲಿ ಒಂದು ಅಂಗಿ ಹಾಕಿ ಬಂದ್ರೆ ಹೋಗುವಾಗ 10,000 ಹಿಡ್ಕೊಂಡೇ ಹೋಗುದು.
ಯಾವುದು?
ಅದು ಭಾಗವತಿಗೆ ಮಾಡಿದ ಮತ್ತೆ ಏನು? ಆದ್ರೆ ಇನ್ನೊಂದು ವಿಶೇಷ ಉಂಟು. ಅಂಗಿ ಒಗಿಲಿಕ್ಕಿಲ್ಲ. ರಾತ್ರಿ ಬೆವರದನ್ನು ಹಗಲಲ್ಲಿ ಕೊಂಡೋಗಿ ಒಣಗಿ ಮತ್ತೆ ರಾತ್ರಿ ಬರುವಾಗ ಅದಕ್ಕೆ ಪರಿಮಳ ಹಾಕಿಕೊಂಡು ಬರಬೇಕು.
ಎಲ್ಲ ನಿನ್ನ ಹಾಗೆ.
ಇದೇ ಅಂಗಿ ಎಷ್ಟು ದಿವಸ ಆಯ್ತು.
ನಿನ್ನ ಉಂಟಲ್ಲ, ಅಜ್ಜಿ.
ಇಲ್ಲಿ ನಮಗೆ ಗೊತ್ತಾಗ್ತದೆ ಅದರ
ನಾವು ಪ್ರಾಯದವರಿಗೆ ಏನು ಹೌದು.
ಅದನ್ನು ಇನ್ನು ಕೊಂಡೋಗಿ ನೀವು ಏನು ಮಾಡ್ಬೇಕು ಗೊತ್ತಾ?
ಒಳಗೆ ಹೋಗು.
ಭಾಗವತರೇ, ಇನ್ನು ಆ ಅಂಗಿಯನ್ನು ಕೊಂಡೋಗಿ ಎಲ್ಲಿಯಾದ್ರೂ ಶಸ್ತ್ರಚಿಕಿತ್ಸೆ ಮಾಡುವವರಿಗೆ ಕೊಡ್ಬೇಕು. ಅದು ಮತಿ ತೆಗಿಲಿಕ್ಕುಂಟಲ್ಲ, ಮತಿ ತೆಗಿಲಿಕ್ಕೆ.
ಇಲ್ಲ.
ಮೂಗಿಗೆ ಹಿಡಿಕೆ ಹಿಡಿದ್ರೆ ಆಯ್ತು.
ನಾನಲ್ಲಿ ಮಂಗಲಪದದಲ್ಲಿ ಒಬ್ಬರ ಮನೆಯಲ್ಲಿ ಕೊಟ್ಟು.
ಆಯ್ತು.